ಶುಕ್ರನ ಯೋಗ ಫಲ ಇದೆ. ಮಾಂಗಲ್ಯಕಾರಕ ಅಂತ ಹೇಳ್ತೀವಿ ಶುಕ್ರನನ್ನ. ಮಾಂಗಲ್ಯಕಾರಕನ ಯೋಗ ತುಂಬ ಚೆನ್ನಾಗಿದೆ. ಶನಿಯ ಉತ್ತಮವಾದಂಥ ಸಪೋರ್ಟ್ ನಿಮಗೆ ಸಿಗುತ್ತೆ. ಆದರೆ ಗುರುಬಲವೇ ಇಲ್ಲದೆ ಇದ್ದಾಗ ನಾನು ಆಗಲೇ ಹೇಳ್ದಂಗೆ ಇವತ್ತು ಮಾಡುವಂಥ ಪ್ರಯತ್ನ ಒಂದು ತಿಂಗಳಿಗೆ ಆಗುತ್ತೆ ಫಲ. ನಂದು ಮಿಥುನ್ ರಾಶಿ, ನಾನು ಮಿಥುನ್ ರಾಶಿ ದೋಷದಲ್ಲಿದ್ದಾಗ ರಾಯರ ಪ್ರಯತ್ನ, ರಾಯರ ದರ್ಶನವನ್ನು ಮಾಡಬೇಕು ಅಂದ್ರೆ ಎಷ್ಟೆಷ್ಟೋ ಪ್ರಯತ್ನವನ್ನು ಮಾಡಿಬಿಟ್ಟು ನಾವು ಆಲ್ಮೋಸ್ಟ್ 2 ತಿಂಗಳು 3 ತಿಂಗಳಿಗೆ ಯಾವಾಗಲೂ Mantralaya ಕ್ಕೆ ಹೋಗುವಂಥವರು ಪ್ರಯತ್ನ ಪಟ್ಟರೂ ಸಹ Guru ರಾಯರ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯವೇ ಆಗಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಗುರುವಿನ ಬದಲಾವಣೆ. ಗುರುವಿನ ಬದಲಾವಣೆ ಮಿಥುನ ರಾಶಿಯಿಂದ Karkataka ರಾಶಿಗೆ ಬಂತು. ಅನಿಷ್ಟದಲ್ಲಿದ್ದಂತಹ ಮಿಥುನ ರಾಶಿಗೆ ಲಾಭದ ಅನುಕೂಲಗಳಾಯಿತು. ಲಾಭದ ಅನುಕೂಲದಲ್ಲಿದ್ದಂತಹ Karkataka ರಾಶಿಗೆ ಮಾರಕವಾದಂಥ ದಿನಗಳು ಆರಂಭವಾಯಿತು. ಇದರ ಬಗ್ಗೆ ಚಿಂತನೆಯನ್ನು ಮಾಡಬೇಕಾಗ್ತದೆ Karkataka ರಾಶಿಯವರು. Karkataka ರಾಶಿಯವರಿಗೆ ಶನಿಯ ಯೋಗ ಬಲ ತುಂಬ ಚೆನ್ನಾಗಿದೆ, ಶುಕ್ರನ ಬಲ ಚೆನ್ನಾಗಿದೆ, ಗುರುವಿನ ಬಲವೇ ಇಲ್ಲ. Guru ಯಾವಾಗ ಜನ್ಮಕ್ಕೆ ಪ್ರವೇಶವನ್ನು ಮಾಡ್ತಾರೆ, ಶುಭ ಕಾರ್ಯಗಳೆಲ್ಲವೂ ಸಹ ಹದಗೆಡುವಂಥ ವಾತಾವರಣಗಳು, ಶುಭ ಕಾರ್ಯಗಳಲ್ಲಿ ಅಡೆತಡೆಗಳು ತುಂಬ ಜಾಸ್ತಿ ಆಗುತ್ತೆ. ಈ ಸಂದರ್ಭದ ಶುಭ ಕಾರ್ಯಗಳಿಗೆ ಪ್ರಯತ್ನ ಪಟ್ಟಾಗ ತುಂಬ ತೊಂದರೆಗಳು, ತಾಪತ್ರಗಳು, ಅಡೆತಡೆಗಳು, ಸಮಸ್ಯೆಗಳು, ಗೊಂದಲಗಳಿಂದ ಕೂಡಿರುವಂತಹ ವಾತಾವರಣ ಈ ರಾಶಿಯವರಿಗೆ, Karkataka ರಾಶಿಯವರಿಗೆ ಕೂಡಿ ಬರುತ್ತೆ. ಈ ಸಂದರ್ಭದಲ್ಲಿ October ತಿಂಗಳು ಯಾರಾದರೂ ಮದುವೆ ಮಾಡಲಿಕ್ಕೆ ಗಂಡನ್ನು ಹುಡುಕ್ತಿದ್ದೀರಿ, ಹೆಣ್ಣನ್ನು ಹುಡುಕ್ತಿದ್ದೀರಿ ಅಂದರೆ ಕೂಲಂಕುಷವಾಗಿ, ಸಂಕ್ಷಿಪ್ತವಾಗಿ ಪ್ರತಿಯೊಂದು ಸಹ ಅವರ ಹಿನ್ನೆಲೆಗಳನ್ನು, ಅವರ ಹಾವಭಾವಗಳನ್ನು, ಅವರ ಮನೆಯ ವ್ಯಕ್ತಿತ್ವಗಳನ್ನು, ಮನುಷ್ಯನ ವ್ಯಕ್ತಿತ್ವಗಳನ್ನೆಲ್ಲವೂ ಸಹ ಸಂಪೂರ್ಣವಾಗಿ ಆಲೋಚನೆ ಮಾಡಿ ನಿಮಗೆ ಸಮಾಧಾನಕರವಾದಂಥ ವಾತಾವರಣ ಸೃಷ್ಟಿಯಾದಾಗ ಮಾತ್ರವೇ ಅದಕ್ಕೆ ಕೈ ಹಿಡಬೇಕೇ ಹೊರತು ಆತುರದ ನಿರ್ಧಾರಗಳನ್ನು ಮಾಡಿದ್ರೆ ವಿವಾಹಾದಿ ಕಾರ್ಯಗಳಲ್ಲಿ ತುಂಬ ಅಡೆತಡೆಗಳಾಗಿ, ತುಂಬ ಅವಮಾನಗಳಾಗಿ, ಕೊನಸಿಗೆ ಸಮಸ್ಯೆಗಳು, ಗೊಂದಲಗಳಾಗಿ ಕೊನೆಗೆ ಬೇರ್ಪಡುವಂಥ ವಾತಾವರಣಗಳನ್ನು ಸೃಷ್ಟಿ ಮಾಡುತ್ತೆ. ಈ Karkataka ರಾಶಿ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಗುರುವಿನ ಬಲ ಇಲ್ಲದೆ ಇದ್ದಾಗ ನಾವು ಯಾವ ಶುಭ ಕಾರ್ಯಗಳನ್ನು ಮಾಡಲಿಕ್ಕೂ ಪ್ರಯತ್ನವನ್ನು ಮಾಡಬಾರದು. ಅಕಸ್ಮಾತ್ ಪ್ರಯತ್ನವನ್ನು ಮಾಡಿದ್ರೆ ಕೂಲಂಕುಷವಾಗಿ ಪ್ರಯತ್ನವನ್ನು ಮಾಡಬೇಕು. ಕೂಲಂಕುಷವಾಗಿ ಆಲೋಚನೆ ಮಾಡಿ ಆತುರದ ನಿರ್ಧಾರಗಳನ್ನು ಮಾಡದ ರೀತಿಯಲ್ಲಿ ನೀವು ಪ್ರಯತ್ನವನ್ನು ಮಾಡಿ ನಿಮಗೆ ವ್ಯವಹಾರಗಳು ಅನುಕೂಲಕರವಾಗಲಿಕ್ಕೆ ಸಾಧ್ಯವಾಗುತ್ತೆ. ಶುಕ್ರನ ಯೋಗ ಫಲ ಇದೆ. ಮಾಂಗಲ್ಯಕಾರಕ ಅಂತ ಹೇಳ್ತೀವಿ ಶುಕ್ರನನ್ನ. ಮಾಂಗಲ್ಯಕಾರಕನ ಯೋಗ ತುಂಬ ಚೆನ್ನಾಗಿದೆ. ಶನಿಯ ಉತ್ತಮವಾದಂಥ ಸಪೋರ್ಟ್ ನಿಮಗೆ ಸಿಗುತ್ತೆ. ಆದರೆ ಗುರುಬಲವೇ ಇಲ್ಲದೆ ಇದ್ದಾಗ ನಾನು ಆಗಲೇ ಹೇಳ್ದಂಗೆ ಇವತ್ತು ಮಾಡುವಂಥ ಪ್ರಯತ್ನ ಒಂದು ತಿಂಗಳಿಗೆ ಆಗುತ್ತೆ ಫಲ. ಆದ್ದರಿಂದ ಪ್ರಯತ್ನ ಜಾಸ್ತಿ ಬೇಕು. ಪ್ರಯತ್ನದಲ್ಲಿ ಸಂಪೂರ್ಣವಾದಂತಹ ಒಂದು ನಂಬಿಕೆ ನಿಮ್ಮಲ್ಲಿ ಇರಬೇಕು. ಆ ಪ್ರಯತ್ನದಲ್ಲಿ ನಂಬಿಕೆ ಇದ್ದು ವ್ಯವಹಾರವನ್ನು ಮಾಡಿ, ನಂಬಿಕೆ ಇಲ್ಲದ ವ್ಯವಹಾರಗಳನ್ನು ಮಾಡೋಕ್ಕೆ ಹೋಗಬೇಡಿ. ಜೊತೆಯಲ್ಲಿ ಗುರುವಿನ ದೋಷದಿಂದ ಬರೀ ಶುಭ ಕಾರ್ಯಗಳಿಗೆ ಮಾತ್ರವೇ ಅಲ್ಲದೆ ನಿಮ್ಮ ವ್ಯವಹಾರಗಳ ಮೇಲೂ ಅದು ಪರಿಣಾಮಗಳನ್ನು ಬೀಳುತ್ತೆ. ಕೋಪದ ವಾತಾವರಣಗಳು ಬೀರುತ್ತೆ, ಕುಟುಂಬದಲ್ಲಿ ಕಲಹಗಳನ್ನು ತಂದು ಕೊಡುತ್ತೆ, ಭಿನ್ನ ಅಭಿಪ್ರಾಯಗಳನ್ನು ತಂದು ಕೊಡುತ್ತೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. Guru ಒಂದು ಬಾರಿ ಬಂತು ಅಂತ ಅಂದರೆ ಸುಮಾರು 4ರಿಂದ 5 ತಿಂಗಳುಗಳ ಕಾಲ ನಿಮ್ಮನ್ನು ಕಾಡೋಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. Guru ನಿಮಗೆ ಅನುಕೂಲವಾಗುವಂಥ ದಿನಗಳು ಬರಬೇಕಾದ್ರೆ ನವೆಂಬರ್ ತಿಂಗಳು ತನಕ ಕಾಯಬೇಕಾಗ್ತದೆ. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. Karkataka ರಾಶಿಯವರು ಇರುವಂತಹ ಮಾಡುವಂಥ ವ್ಯವಹಾರಗಳನ್ನು ಭಾಳ ಆಲೋಚನೆಯನ್ನು ಮಾಡಿ ಮಾಡಿ. ಅದರಿಂದ ಇದಕ್ಕೇನಾದರೂ ಮಾಡಬೇಕಾ ಗುರುಗಳೇ ಅಂತ ಅಂದಾಗ ನೋಡಿ, ನಂದು ಮಿಥುನ್ ರಾಶಿ, ನಾನು ಮಿಥುನ್ ರಾಶಿ ದೋಷದಲ್ಲಿದ್ದಾಗ ರಾಯರ ದರ್ಶನವನ್ನು ಮಾಡಬೇಕು ಅಂತ ಎಷ್ಟೆಷ್ಟೋ ಪ್ರಯತ್ನವನ್ನು ಮಾಡಿಬಿಟ್ಟು ನಾವು ಆಲ್ಮೋಸ್ಟ್ 2 ತಿಂಗಳು 3 ತಿಂಗಳಿಗೆ ಯಾವಾಗಲೂ Mantralaya ಕ್ಕೆ ಹೋಗುವಂಥವರು ನಾವು ನಮ್ಮ ರಾಶಿಯವರಿಗೆ ದೋಷ ಬಂದಾಗ ಎಷ್ಟು ಪ್ರಯತ್ನ ಪಟ್ಟರೂ ಸಹ Guru ರಾಯರ ದರ್ಶನವನ್ನು ಮಾಡಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಷ್ಟೇ ಸಮಸ್ಯೆಗಳು ಬಂದರೂ ಸಹ ರಾಯರ ದರ್ಶನವನ್ನು ಮಾಡಬೇಕು ಅಂತ ಇವತ್ತು ರೆಡಿಯಾಗಿ ಹೊರಟು ಬಿಡ್ಬೇಕು. ನೀವು ಹೋದಾಗ ರಾಯರ ಪ್ರಾರ್ಥನೆಯಿಂದ ನಿಮಗೆ ಗುರುವಿನ ದೋಷ ಒಂದು 50% ಕಡಿಮೆ ಆಗುತ್ತೆ. ಇದನ್ನು ಪ್ರಯತ್ನವನ್ನು ಮಾಡಿ ನಿಮಗೆ ಅನುಕೂಲಕರವಾದಂಥ ವಾತಾವರಣಗಳು ರಾಯರು ನಿಮಗೆ ಕರುಣಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.